ಕೇಳ್ದ ಬಂಗಾರಿ, ಯಾವತ್ತು ಹೊಲ ಎಲ್ಲ ಮಾಡ್ಕಂತಾರ ಅಂತೇಳಿ 10 ಲಕ್ಷ ರೂಪಾಯಿ 20 ಲಕ್ಷ ಯಾವಾಗ ಕೊಡ್ತಾರ ಕೇಳ್ಕೊಂಬೇಕಿತ್ತು.
ಏ ಕೇಳ್ದೆ ಕಣಪ್ಪ, ಇನ್ನೊಂದು 2-3 ದಿನ ಅಂದಾರ. ಹಬ್ಬ ಮುಗಿಲಿ, ಇದು ಗೌರಿ ಹುಣ್ಣಿಮೆ ಐತಲ್ಲ, ಮುಗಿದು ನಾಳೆ ನಾಳೆ ಮಾಡ್ಕೊಂತೀನಿ ಅಂದಾರ. ಒಟ್ಕ ಸೋಮವಾರ ಮಾಡ್ಕೊಂಬೋದೇನೋ, ಅದು ಯಾವಾಗ ಮಾಡ್ಕೊಂತಾರ ಕಾಣಿ. ಅವ್ರ ಹೆಸ್ರು ಮಾಡಿಸ್ಕೊಂಬಿಟ್ರ 10 ಲಕ್ಷ 20 ಲಕ್ಷ ದುಡ್ಡು ಕೊಡ್ತಾರ.
ಹ್ಞೂ, ಫಸ್ಟ್ 20 ಲಕ್ಷ ಈಸ್ಕೊಂಬಿಡು. ಆಮ್ಯಾಕ ಬೇರೆ ಕಡೆ ಎಲ್ಲಾರು ನಾವು ಹೊಲ ಪಲ ತಕೊಂಬಂತ. 20 ಲಕ್ಷಕ್ಕೆ ಈ ಕಡೆ ಎಲ್ಲ ಭಾಳ ಬರೋಕಿಲ್ಲ. ನಿಮ್ಮದು ಹಿಂದಕ್ಕೆ ಐತಿ. ಎಷ್ಟು ಹಬ್ಬ ಅಂದ್ರೆ ಒಂದು 2 ಎಕರೆ ಬರ್ಬೋದು. ಒಂದು 20 ಲಕ್ಷ ಕೊಟ್ಟು ತಕಂದ್ರೆ ಆಯ್ತು ತಕ, ಹೌದೇನಾ?
ಹ್ಞೂ ಕಣಪ್ಪ, ನೀನು ಹೇಳೋದು ಕರೆ ಐತಿ, ಹೆಂಗಾರು ಮಾಡಿ ತಗೊಳಬೇಕು. ಆದ್ರೆ ನನಗೆ ಇವತ್ತು ಲಕ್ಷ್ಮಿನ ಏನಾದರೂ ಮಾಡಿ ಅವಳು ತಲೆ ಹೊಡೆದಾಕ್ಬೇಕು ಕಣ. ಏನಾದರೂ ಐಡಿಯಾ ಇದ್ರೆ ಕೊಡ. ಒಟ್ನಾಗ ನಮ್ಮ ಹೆಸರು ಬರಬಾರ್ದು ಅಷ್ಟೇ. ಏನು ಮಾಡೋದು ಏನು ಬಿಡೋದು ಒಂದು ಅರ್ಥ ಆಗ್ತಿಲ್ಲ ನಂಗೆ. ಓಹೋ, ಮನೆಯಾಳ್ರು ಏನೋ ಪ್ಲ್ಯಾನ್ ಮಾಡ್ತಿರಂಗ ಅವ್ರ ಏನು ಮಾಡ್ತಾರೋ ತಿಳ್ಕೊಂತೀನಿ ಮೊದಲು. ಎಷ್ಟು ದಿನ ಅಂತೂ ಒಳ್ಳೇದು ಮಾಡೋಕ್ಕಾಗಿಲ್ಲ, ಇನ್ಮ್ಯಾಗ ನಾನು ಒಳ್ಳೆ ಇವ್ರ ಹತ್ರನೇ ಇತ್ಕೊಂಡು ಹೆಂಗೆ ಒಳ್ಳೇದು ಮಾಡೋದು ಹೆಂಗೆ ಒಳ್ಳೆಯವಳಾಗೋದು ಎಲ್ಲ ತೋರಿಸ್ತೀನಿ ಇವ್ರಿಗೊಂಚೂರು. ಇವ್ರಿಗೆ ಆಚಾರ ಬಿಡಿಸ್ತೀನಿ ಒಂಚೂರು. ಈ ನರಸಿಂಹ ನರ ಇಲ್ದಾರ ನನ್ನ ಮಗ ನಾಟಕ ಮಾಡ್ತಾನೆ ನನ್ನ ಹತ್ರ ಐತಿರು. ಓ ಸುಧಾ, ನೀನೇನ? ನಾನು ಯಾರು ಅನ್ಕೊಂಬಿಟ್ಟು ನೋಡ. ಏನು ವಿಚಾರ? ಏ ಏನಿಲ್ಲಕ್ಕ, ನಿಂದುವ ಒಣ್ಣಂದುವ ವಾಯ್ಸ್ ಬರ್ತಿತ್ತಾ, ಅದಕ್ಕೆ ಏನು ಅಂತೇಳಿ ಬಂದೆ ಅಷ್ಟೇ ಕಣ. ಏನೋ ಮಾತಾಡ್ತಿರಲ್ಲ ಅಂತೇಳಿ ಬಂದೆ. ಯಾಕೆ ಬರ್ಬಾರ್ದಕ್ಕ, ನಾನು ಹೋಗ್ಲಕ್ಕ? ಅಯ್ಯೋ ಸುಧಾ, ನೀನು ನನ್ನ ತಂಗಿಗಿಂತೂ ಹೆಚ್ಚು ಕಣೆ, ನೀನೆಲ್ಲ ಐತಿಯ ಸುಮ್ಮನಿರೆ. ನಾವು ಅದೇ ಜಮೀನು ಏನೋ ಮಾಡ್ತಿದ್ದೋ, ವ್ಯಾಪಾರ ಮಾಡಬೇಕಿತ್ತು, ಅದ್ರ ಬಗ್ಗೆ ಮಾತಾಡ್ತಿದ್ದೋ. ಹಾಗೆ ಇವತ್ತು ಲಕ್ಷ್ಮಿಗೆ ಹೆಂಗಾರು ಮಾಡಿ ತಲೆ ಹೊಡೆದಾಕ್ಬೇಕು ಅಂತ ಯೋಚನೆ ಮಾಡಕತ್ತಾವಿ. ಆಕೆ ಇವತ್ತು ಹೊಲ್ದ ಹತ್ರ ಬರ್ತಾಳೆ, ಹೆಂಗಿದ್ರೆ ತೆಂಗಿನಕಾಯಿ ತಗೊಂಡು ಹೋಗಕ್ಕ. ಏನು ಮಾಡೋದು ಏನು ಬಿಡೋದು ಅಂತ ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ ಕಣೆ ಸುಧಾ.
ಬಂಗಾರಿ ಯಾಕೆ ಹೊಲ್ದ ಹತ್ರ ಬರ್ತಾಳೆ ಏನೋ ತೆಂಗಿನಕಾಯಿ ತಗೊಂಡು ಹೋಗಕ್ಕ? ನಂಗೊಂದು ಐಡಿಯಾ ಬತ್ತಿ ತಕ್, ತಿರ್ಗೆ ತಿರ್ಗೆ ಬಂಗಾರಿ.
ಹೌದು ಕಣಪ್ಪ, ಆಕೆ ಅವ್ರ ಹೊಲ್ದಾಗ ವರ್ಷ ವರ್ಷ ಗೌರಿ ಹುಣ್ಣಿಮೆಗ ತೆಂಗಿನಕಾಯಿ ಹೊಡಿಯೋದು ಸಂಜೆ ಮ್ಯಾಗ ಅವ್ರ ಹೊಲ್ದದ್ದಿ. ಹಾಂ, ಸಂಜೆಗೆ ಅವ್ರ ಮಕ್ಳ ಕೈಯಾಗ ಇದು ಸಕ್ಕರೆ ದೀಪ ಹಚ್ಚಿಸಿ ಮತ್ತು ಎಲ್ಲ ಮಾಡೋದು ಸಂಜೆ ಟೈಮಾಗಿ. ಅದಕ್ಕೆ ಏನಾರು ಐಡಿಯಾ ಬಂತಪ್ಪ ನಿನ್ಗೆ ತಲೆಗ?
ಏ ಹಂಗಾರ ನಮ್ಮ ಬಾಡಿ ಬಿಲ್ಡರ್ ಅವನಲ್ಲ, ಅವ್ನು ಹೆಂಗಿದ್ರು ತೆಂಗಿನ ಮರ ಏರ್ತಾನ. ಆತನ ತೆಂಗಿನ ಮರ ಏರ್ಸ್ಬಿಟ್ಟು ಲಕ್ಷ್ಮಿ ತಲೆ ಮ್ಯಾಗ ತೆಂಗಿನಕಾಯಿ ಬೀಳ್ಸ್ಬಿಟ್ರೆ ಹೆಂಗಿರುತ್ತೆ ಹೇಳು? ಚೆನ್ನಾಗಿರುತ್ತೆ ತಾನೇ ಐಡಿಯಾ?
ಅಯ್ಯೋ ಅಯ್ಯೋ ಅಯ್ಯೋ, ಈ ಮನೆ ಒಳಗೆ ಒಬ್ಬಂಗ ಅನ್ಸುತ್ತೆ ಈ ಐಡಿಯಾಗಳೆಲ್ಲ ಬರೋದು. ಹಾಂ, ಲಕ್ಷ್ಮಕ್ಕನ ತಲೆ ಮ್ಯಾಗ ತೆಂಗಿನಕಾಯಿ ಎಸಿಬೇಕಂತ ನಾನು. ಅಯ್ಯೋ ಕಟ್ಸೋಳ ಮಗನ, ನಿನ್ನ ಉತ್ತರ ಆಗಕ್ಕಿಲ್ಬೇಕಲ್ಲ, ನಿನ್ನ ತಲೆ ಮ್ಯಾಗ ಬೀಳ್ಬೇಕು. ಆ ಥರ ಮಾಡ್ತೀನಿ ಪ್ಲಾನ್ ಸುಮ್ಕಿರು, ನಿನ್ಗೆ ಐತಿ ಮಗನ. ಥು. ಇನ್ನ ಏನೇನು ಮಾತಾಡ್ತಾರ ಕೇಳಿಸ್ಕೊಂತೀನಿ ಒಂಚೂರು. ಹಾಂ, ಆಮ್ಯಾಗ ಲಕ್ಷ್ಮಕ್ಕಂಗೆ ಏನಾರು ಒಳ್ಳೇದು ಮಾಡಿದ್ರೆ ಆಯ್ತು. ಇಷ್ಟು ದಿನ ಅಂತ ಕೆಟ್ಟದ್ದು ಮಾಡ್ಕೊಂಡ್ ಬಂದೀನಿ ಅಲ್ಕ, ಇನ್ಮ್ಯಾಗಾರು ಒಳ್ಳೆಯವಳು ಆಗ್ತೀನಿ. ಆಗ ಪರಿಸ್ಥಿತಿ ಬಂದೈತಿ, ಒಳ್ಳೆಯವಳಾಗ ಆಗ್ತೀನಿ. ನಾನು ಮಾತ್ರ ಒಳ್ಳೆಯವಳಾಗ್ದಂತ ಇರಕ್ಕಿಲ್ಲ, ಒಳ್ಳೆಯವಳು ಆಯ್ತೀನಿ ಫಸ್ಟ್. ಹೌದಲ್ಲ, ಈ ಐಡಿಯಾ ಚೆನ್ನಾಗೈತಿ. ಇರು ಸುಧನು ಒಂದು ಮಾತು ಕೇಳಮ್ಮ. ನಾವು ಮೂರು ಜನ ಒಟ್ಟಾಗಿ ಕೈ ಜೋಡಿಸಿದ್ರ ಹಾಂ ಸಖತ್ತಾಗ ಸೆಂಚುರಿ ಬಾರಿಸ್ತೀವಿ. ನಾವು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಇವ ಅವ್ನ ಹೆಂಗಾದ್ರೂ ಅವಳನ್ನ ಲಕ್ಷ್ಮಿನ ತಲೆ ಮ್ಯಾಗ ತೆಂಗಿನಕಾಯಿ ಬಿಡಿಸ್ರ ಮಂತ್ಲು ಒಳ್ಳೇದೇ ತಾನ. ಅವಳ ತಲೆ ಕಲ್ಪವೃಕ್ಷ ತಾನಾಗ್ ತಾನೇ ಬೀಳ್ತು ಅಂದ್ಬಿಟ್ಟು ಸೊ ಅವಳ ಒಬ್ಬಾಕಿನೇ ಬರೋದು ಇವತ್ತು, ಯಾರ್ಕನ ಕರ್ಕೊಂಬರಕ್ಕಿಲ್ಲ. ಅವಳ ಗಂಡ ಬಂದ್ರೆ ಬೇಡ ಅಂತೇಳಿ ಬರ್ತಾಳ, ಅವಳ ಒಬ್ಬಾಕಿನೇ ಬರ್ತಾಳ. ಅದು ಯಾಕೆ ಬರ್ತಾಳ, ಏನು ಪೂಜೆ ಮಾಡ್ತಾಳ ಗೊತ್ತಿಲ್ಲ. ಒಟ್ನಾಗ ತೆಂಗಿನ ಮರದಾಗ ಒಬ್ಳ ಬರ್ತಾಳ. ಬರ್ಲಿ ಬರ್ಲಿ, ಇವತ್ತು ಅದನ್ನ ಮಾಡು ಮತ್ತಾಗ. ಏನೇ ಸುಧಾ, ಈ ಐಡಿಯಾ ನಿನ್ಗೂ ಓಕೆ ಐತಿ ತಾನೆ? ಹೆಂಗಾದ್ರೂ ಮಾಡಿ ಅವ್ರ ಮನೆ ನಾವು ನಿರ್ವಂಶ ಮಾಡ್ಬಿಡ್ಬೇಕು ಕಣೆ, ನಾವು ಮಾತ್ರ ಸುಮ್ಮನೆ ಬಿಡಬಾರ್ದು. ಹೌದು ತಾನೆ? ಅಯ್ಯೋ ಭಾಳ ಚಂದ ಐತಕ್ಕ, ಬಾಡಿ ಬಿಲ್ಡ್ರನ್ನ ಈಗಲೇ ಕರ್ಕೊಂಬ ನಡಿ. ತೆಂಗಿನ ಮರದ ಹತ್ರಕ್ಕ, ತೆಂಗಿನ ಮರದ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಇರ್ಸಮ್ಮ. ಹಾಂ, ಹೆಂಗಾದ್ರ ಮಾಡಿ ಕೆಳಕ ಬೀಳ್ಬೇಕು ಅವ್ರು, ಹಂಗೆ ಮಾಡಮ್ಮ. ನಡಿ ನಡಿ ನಡಿ, ಐತಿ ನಡಿ, ಅವ್ರಿಗೆ ಬಿಡಬಾರ್ದು ನಡಿ.
ಇರು ಇರು, ಬಾಡಿ ಬಿಲ್ಡ್ರ್ ಕರಿತೀನಿ. ಲಕ್ಷ್ಮಿ ಇದು ಬಂಗಾರಿ ಇರು, ಬಾಡಿ ಬಿಲ್ಡ್ರ್ ನಾ ಹೋಗ್ತೀನಿ. ಇವತ್ತು ಹೆಂಗಾದ್ರೂ ಮಾಡಿ ಅವಳ ತಲೆ ಮ್ಯಾಗ ಬೀಳಿಸ್ಬಿಡೋದೆ ತೆಂಗಿನಕಾಯಿ, ಬಿಡೋದ ಬೇಡ ನೋಡು. ಹಾಂ, ನಾವಾಗ ಗೆಲ್ಬೇಕು ಇದ್ರಾಗ. ಇರು ಇರು, ಹೋಗ್ತೀನಿ.
ಮನೆ ನನ್ನ ಮಕ್ಳು ಏನು ಅಲ್ಲಿ ಕಿರ್ಕಂಡು ಹೇಳ್ತಾರ. ಅದೇ ಇವ್ರ ಮನೆ ಇವ್ರ ಮ್ಯಾಗ ಬಿದ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೇನ? ಆದರೆ ಇವ್ರ ಮ್ಯಾಗ ಬೀಳ್ಬೇಕು, ಆ ಥರ ಪರಿಸ್ಥಿತಿ ತತ್ತೀನಿ. ಐತಿ ಇವ್ರಿಗೊಂಚೂರು, ನಾನು ಮಾತ್ರ ಸುಮ್ಮನೆ ಬಿಡು ಗಿಡಕ್ಕಿಲ್ಲ. ಐತಿ ಐತಿ.
ಏ ಬಾಡಿ ಬಿಲ್ಡ್ರು, ಬಾರ ಒಳಕ್ ಹೊರಕ, ಎದಕ್ ಬರ್ತಿಲ್ಲ? ಇಷ್ಟೊತ್ತು ಕಾಲ ನಾವು ಹೊರಗಿದ್ರೆ ನೀನು ಓಡ್ ಬರ್ತಿದ್ದೆ, ಎದಕ್ ಬಂದಿಲ್ಲ? ಬಾ ಬಾ ಬೇಗ ಬಾ. ಎಷ್ಟೊತ್ತಪ್ಪ ಕೂಗುದು ನಿನ್ನ ಬಾಡಿ ಬಿಲ್ಡ್ರು, ಬಾ ಬೇಗ. ಎದಕ್ ಸರ್, ಎದಕ್ ಹೋಗ್ತಿದ್ರಿ ಇಷ್ಟು ಅರ್ಜೆಂಟಾಗಿ? ಏನಾಯ್ತು ಹೇಳ್ರಿ ಹೇಳ್ರಿ ಹೇಳ್ರಿ. ಲೋ ಬಾಡಿ ಬಿಲ್ಡ್ರು, ನಿನ್ನಿಂದ ಒಂದು ಕೆಲಸ ಆಗ್ಬೇಕಾಗೈತಿಕಲ್ಲ, ಹೆಂಗಾದ್ರೂ ಮಾಡಿ ಇವತ್ತು ತೆಂಗಿನ ಮರವ ಏರಿ ಲಕ್ಷ್ಮಿ ತಲೆ ಮ್ಯಾಗ ಒಂದ್ ತೆಂಗಿನಕಾಯಿ ಉದ್ರಿಸ್ಬಿಡ್ಲಾ, ಆದಂಗ ಬುಳ್ಳಿ ಇವತ್ತು ಸೊಂಬುಲಿಂಗ. ಏನ್ ಸರ್ ನೀವು ಇವತ್ತು ಹಳೆ ಡೈಲಾಗ್ಗಳೆಲ್ಲ ಹೇಳ್ತಾರ ಇದ್ರಾ? ಬರ್ರಿ ಸರ್, ಬುಡದ ಬೇಡ ಆಕಿನ ಇವತ್ತು. ನನ್ಗ ಹಳೆ ದ್ವೇಷ ಐತಿ ಆಕಿ ಮ್ಯಾಗ. ಬರ್ರಿ ಬರ್ರಿ, ಫಸ್ಟ್ ಏರಿಕಮ್ಮ ಬರ್ರಿ. ಬುಡ್ಗಿಡ ಅಂತಾರಲ್ಲ ನಾನು, ತಲೆ ಮ್ಯಾಗಲ್ಲ, ತಲೆ ಮ್ಯಾಗ, ಮೈ ಮ್ಯಾಗ, ಎದೆ ಮ್ಯಾಗ ಬಿತ್ಕೊಂಬೇಕಾಕಿ ಒಂದೇ ಸರ ಹೋಗುವಂಗ ಆ ಥರ ತೆಂಗಿನಕಾಯಿ ಸಿಗ್ತೀನಿ ಬರ್ರಿ.
ಈ ಸುಧಾ ಲಕ್ಷ್ಮಿ ಸಪೋರ್ಟ್ಗೆ ಇರೋವರೆಗೂ ಏನೂ ಆಗಕ್ಕಿಲ್ಲ. ಅದನ್ನ ತಿಳ್ಕೊಂಬಿಡ್ರಿ. ನಿಮ್ಮನ್ನೇ ಹೆಂಗೆ ಬಗ್ಬಿಡಿತೀನಿ ನೋಡೋರಿ. ನಿಮ್ಮ ಮೂರು ಜನದ ಮ್ಯಾಗ ಕಗ್ಗದ ಮಟ್ಟ ಬಂದು ಬೀಳ್ಬೇಕು. ಆ ಥರ ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಸುಧಾನೇ ಅಲ್ಲ. ಬರ್ರಿ ಬೊಡ್ಡ ಐಕ್ಲ ಸೊಂಬುಲಿಂಗ ಅಂತೆ. ಬಾ ಮಗನ, ನೀನು ಸೊಂಬುಲಿಂಗ ಮಾಡ್ತೀನಿ ನಿನ್ನ. ನಾ ಮರ್ದ ನನ್ನ ಮಗನ. ಹೆಣ್ಮಕ್ಳಂದ್ರೆ ಅಗ್ರದಾಗ ತಿಳ್ಕೊಂಡು ನಾಟಕ ಮಾಡ್ತೀಯಲ್ಲ, ಬಾ ನಿನ್ಗೈತಿ. ನಡಿ ಸುಧಾ, ನಡಿ ಸುಧಾ, ಅವರು ತೆಂಗಿನಕಾಯಿ ಬರ್ದತ್ರ ಓಮ ನಡೀರಿ, ಎಲ್ಲಾರು ಓಮ ನಡೀರಿ. ಫಸ್ಟು ಇವ್ನ ಮ್ಯಾಗ ಕೇರಿಸ್ಬಿಟ್ಟು ಲಕ್ಷ್ಮಿ ಮ್ಯಾಗ ತಲೆ ಮ್ಯಾಗ ಪುಟ್ಟಕ್ ಬೀಳ್ಬೇಕು ತೆಂಗಿನಕಾಯಿ. ಹಂಗೆ ಐಡಿಯಾ ಉಪಯೋಗಿಸು ನಡೀರಿ. ಆಕೆನ್ ಮಾತ್ರ ಇವತ್ತು ಸುಮ್ಮನೆ ಬಿಡೋಕೆ ಬೇಡ. ನಡಿ ನಡಿ ನಡಿ. ಇವತ್ತು ಲಕ್ಷ್ಮಿ ಕಥಾ ಮುಗ್ದೋಗುತ್ತೆ ಕಣ್ ಸುಧಾ. ನಂಗಂತೂ ಒಂದು ತಂಬಿಗೆ ಹಾಲು ಕುಡಿತೀನಿ, ನನಗಂತೂ ಭಾಳ ಖುಷಿ ಆಗುತ್ತೆ. ನಡಿ ನಡಿ. ಹ್ಞೂ ಸರಿ ಬಾರಕ್ಕ ಓಮ. ಅಣ್ಣ ಬರ್ರಣ ಓ ನಮ್ಮಂತ. ಹ್ಞೂ ಬಾ ಬಾ ಸುಧಾ ಓಮ. ಅಯ್ಯೋ ನಿಂತ್ಕಳೆ ಬಂಗಾರಿ ಅಕ್ಕ, ಏನು ಇಷ್ಟ ಆತ್ರದಾಗ ಒಯ್ದಿದೆ? ಇರು, ನಾವು ಬರ್ತೀವಿ ನಿಧಾನಕ್ಕ. ಎದಕ್ಕೆ ಹಿಂಗೆ ಓಡ್ತಿ ದಡ ಪುಡ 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 ಅಂತೇಳಿ? ಬಂದೆ ಬಂದೆ ಇರು. ಏ ಸುಮ್ಕೆ ಬಾರಿ ಸುಧಾ, ನನಗಂತೂ ಆ ಲಕ್ಷ್ಮಿನ ಹೆಂಗ ಬಗ್ ಬಡಿತೀನಿ ಅನ್ನೋಂಗೆ ಆಗೈತಿ. ನಡಿ ನಡಿ ಪೋಸ್ಟು, ಆಮ್ಯಾಗ ಬೇಕಾರ ಬಾ ನಿಂತ್ಕ ಪುಂತ್ಕ ಅಂತ ಆಮ್ಯಾಗ ಕೇಳುವೆ. ನಡಿ ನಡಿ ಬೇಗ ಬೇಗ ಹೋಮಂತ. ನನಗಂತೂ ಆ ಲಕ್ಷ್ಮಿನ ಚಿಂತಾ ಬಿಟ್ಟೈತಿ. ಫಸ್ಟ್ ಹೆಂಗಾದ್ರೂ ಮಾಡಿ ಅವಳನ್ನ ಬಗ್ ಬಡಿಬೇಕು ನಾನು. ನಡಿ ನಡಿ.
ಓ ಚೆಲುವೇ ನೀನಗವೇ ನಿನಗಿಂತ ಬೇರೆ ಸಿಗವೇ.
ಏ ಮಗನ, ಈ ಸುಧಾ ನಿನ್ನ ಬಾಲಲ್ಲೇ ತಲೆಗೆಲ್ಲ ಬಗ್ತಿಲ್ಲ ಸುಧಾ. ಆ ಸುಧಾ ನಿನ್ನ ಪಾಲ್ಗೆ ಯಾವತ್ತ ಸತ್ತಗೊಳ ಮೆಂಟ್ರ ಗುಡ್ಸೋಳೆ ಮಗನ. ಇನ್ನೊಂಕಿತ ಏನಾರು ಮುಟ್ಟದು ಪಟ್ಟದು ಹಿಂದೆ ಹಿಂದೆ ಬರೋದು ಮಾಡಿ ಅಂದ್ರೆ ನೆಂಟ್ರನ್ ಕೂಗಿ ಸರಿಯಾಗಿ ಏರಕ್ಕಿಸ್ಬಿಡ್ತೀನಿ. ಏ ಚೆಲುವೇ ಅನ್ಕ ಬತ್ತಾನ ನಾ ಮರ್ದ ನನ್ನ ಮಗನ. ಬರು ಕೂಡ್ದು ನಾನು ಹಿಂದಕ್ಕ ನೀನು ನಾನು ಮುಟ್ಟಬಾರ್ದು ಅಂದ್ರೆ ಮುಟ್ಟಬಾರ್ದು ಸೋಳೆ ಮಗನ. ನಿನ್ನ ಹತ್ರ ಒಂದಿನ ಅನುಭವಿಸಿರೋದ್ಕ ನನ್ಗೆ ಸಾಕು ಸಾಕು ಹಂಗೆ ಮಾಡಿದ್ದೆ ನೀನು ಮಾತ್ಕೊಳ್ಳಲ್ಲಿ. ಅಯ್ಯೋ ನಿನ್ನಂತ 100 ಜನ ಬರ್ತಾರೆ ಅಂದ್ರೆ 100 ಜನದ ಹತ್ರನೇ ಹೋಗಲೇ. 100 ಜನದ ಹತ್ರ ಬಂದು ಹೋಗಿ ಬರಬಾರ್ದು ಕಾಯಿಲೆ ಎಲ್ಲ ಬರ್ಸ್ಕೊಂಡು ಇಲ್ಲಿ ಯಾರು ಹೇಳ್ತಿ? ಹೋಗಲ್ಲ ತಿಕ್ಕ ಮುಚ್ಕೊಂಡು ಮುಟ್ ಕಿಟ್ಟಿ ಅಂದ್ರೆ ನೋಡು, ನಡ ನಡ ಬಿಚ್ಚಾಕ್ಬಿಡ್ತೀನಿ. ಅಯ್ಯಯ್ಯೋ, ಇದ್ಯಾಕ್ರಿ ಹಿಂಗ್ ಬಿತ್ಕೊಂಬಿಟ್ಟಿ? ಎದೇಳ್ರಿ ಮ್ಯಾಕ, ಎದೇಳ್ರಿ. ಅಯ್ಯೋ ರೀ, ನಾನು ಹಿಂಗ್ ಹೊರಗೆ ಹೋಗೋದ್ರೊಳಗೆ ಹಿಂಗ್ ಬಿತ್ಕೊಂಬಿಟ್ಟಲ್ಲ ಯಾಕ? ಅಯ್ಯೋ ಬಂಗಾರಿ ಅಕ್ಕ, ನಿನ್ ಗಂಡಂಗ ತಲೆ ಸುತ್ತಂಗಾಗಿ ಎಲ್ಲ ಬಿತ್ಕೊಂಬಿಟ್ಟವನೆ ಕಣ. ಎದೇಳ್ಸ್ಪ ಎದೇಳ್ಸ್ಪ ಒಂಚೂರು, ಎತ್ತು ಒಂಚೂರು ನಿನ್ ಗಂಡನ ಎತ್ಕೊಂಡ್ ಕರ್ಕಂಬ. ಅಯ್ಯೋ ಏನಾಯ್ತು ಬಿಡ್ತಾ ನೋಡು ಒಂಚೂರು. ಅಯ್ಯೋ ಎದೇಳ್ರಿ ಮ್ಯಾಕ, ಏನಾಯ್ತು? ಎದೇಳು ಮ್ಯಾಕ. ಅಯ್ಯೋ ನನ್ನ ಮುದ್ದು, ನೀನು ನನ್ನ ಬಂಗಾರ ಇದ್ದಂಗ ಕಣೆ, ಎದೇಳೆ. ಯಾಕ ಹೆಂಗ ಪುಟುಕ್ನ ಬಿದ್ಬಿಟ್ಟ ನೀನು? ಏನಾಯ್ತು ಏನಿಂಗ? ಎದೇಳೆ ಎದೇಳೆಯ ಮ್ಯಾಕ, ಎದೇಳು ಒಂಚೂರು. ಅಯ್ಯೋ ಬೋಟ ಇದೆ ಇಸೋದೊಂದು ಸಿಂತಕತ್ತೆ, ಇಸೋದೊಂದು ಸಿಂತಕ. ನೋಡೋ ನೋಡೋ, ಬಿಚ್ಚಾಕ್ಬಿಡ್ತೀನಿ ಹಲ್ ಕಟ್ಸೋಳ ಮಗನ. ಏನ್ ಅನ್ಕೊಂಬಿಟ್ಟಿ? ಮೆತ್ಕಾಳ ಮೆತ್ಕಾಳ ಅನ್ಕೊಂಡು ಮೈ ಮುಟ್ಬೇಕು ಅಂತ ಬತ್ತಿ ಏನ? ಓ ಒಂದ್ಸಾರಿ ಸೊತ್ನಾಗ ಪದೇ ಪದೇ ಬರಕ್ಕೆ ಹೆಣ್ಮಕ್ಳೇನು ನಿನ್ನ ಬಾಕಿ ಚೇಲಗಳು ಅನ್ಕೊಂಬಿಟ್ಟಿ. ಅಪ್ಪ ವ್ಯವಸ್ಥೆ ನನ್ನ ಮಗನ. ಮಾಡೋದು ಏನು ಮಾಡ್ತೀನಿ ನೋಡ್ತೀನಿ.
ಎದಳಿ ಸರ್ ಮ್ಯಾಕ್, ಎದಳಿ ಎದಳಿ ಮ್ಯಾಕ.
ಎದಳ ಮ್ಯಾಕ ಎದಳು, ಏನಾಯ್ತು ಬಿಡ್ತೋ ಹಿಂಗ ಬಿದ್ಬಿಟ್ಟೆ. ಎದಳು ಮ್ಯಾಕ, ಎದಳ ಯಾ ಮ್ಯಾಕ, ಎದಕ್ಕೆ ಹಿಂಗ್ ಕುಂತಿ? ಎದಳು.
ಕಾಲು ಜಾರ್ ಬಿಡ್ತು, ಕಾಲು ಹಿಂದೆದು ಜಾರಿ ಒದ್ದು ಬಿಡ್ತು ಕಣೆ, ಒದ್ದಂಗ ಆಗ್ಬಿಡ್ತು. ಅದಕ್ಕೆ ಜಾರ್ ಬಿದೋದ. ಕಾಣಿಸ್ತೀನಿ ಒಂಚೂರು ಈ ನೆಲಕ್ಕ, ಒಂಚೂರು ಕಾಣಿಸ್ತೀನಿ. ಹಾ, ಬೀಳ್ಸಿರೋ ನೆಲಕ್ಕ ಸರಿಯಾಗ ಕಾಣಿಸ್ತೀನಿ. ನಡಿ ಓಮಂತ, ಓಮ ನಡಿ ನಡಿ. ಅದು ಹೆಂಗ ಕಾಣಿಸ್ಬೇಕನ್ನೋದು ನನಗೆ ಗೊತ್ತೈತೆ, ನಡಿ.
ನಾನು ಏನಾಯ್ತು ಅಂತ ಆಟ ದೂರ ಹಿಂದಕ್ಕೆ ಮುಂದಕ್ಕೆ ಹೋಗಿದ್ದಾಳೆ, ಹಿಂದಕ್ಕೆ ಓಡ್ ಬಂದು ಏನಾಯ್ತು ದಡ್ಕಂತಲ್ಲ ಅಂದ್ಬಿಟ್ಟು ಬಂದ್ರ ನಾನು ನೆಲಕ್ಕೆ ಕಾಣಿಸ್ತೀನಿ ಕಾಣಿಸ್ತೀನಿ ಅಂತ ಒಳಗು ಚುಟ್ನಂಗೆ ಆಡ್ತೀಯ ಇಲ್ಲ. ಬಾ ಫಸ್ಟು ತೆಂಗಿನ ಮರದ ಹತ್ರ ಹೋಮ. ಆ ಬಾಡಿ ಬಿಲ್ಡ್ರನ್ನ ಮೇಕತ್ಸಮ, ಲಕ್ಷ್ಮಿ ಬರೋ ಟೈಮ್ಗೆ ತೆಂಗಿನಕಾಯಿ ಬೀಳಿಸ್ತಾನ ಅವನು. ಬಾ ಪಟ ಪಟ್ನ.
ಹ್ಞೂ ಸರಿ ಸರಿ, ನಡಿ ಮುಂದಕ್ಕೆ. ಹ್ಞೂ, ನನಗೆ ಗೊತ್ತೈತಿ ಹೆಂಗೆ ಬಳಸ್ಬೇಕು, ಹೆಂಗೆ ಮಾಡ್ಬೇಕು, ಹೆಂಗೆ ಬಿಡ್ಬೇಕು, ಎಲ್ಲಿ ಸೊಪ್ಪು ಮುರಿಬೇಕು ಅನ್ನೋದು ನೆಲದ್ದು ನನಗೆ ಗೊತ್ತೈತಿ. ನಡಿ, ಅಲ್ಲಿ ಮುರಿದ್ರ ಮುರಿತ್ತೆ. ನಡಿ ನಡಿ, ಆಮ್ಯಾಗ ಐತಿ, ನಡಿ ಬೇಗ ಬೇಗ ಓಮ.
ಹಾಂ, ದಂಡ್ಗೆ ಎದುರಲಿಲ್ಲ, ದಾಳ್ಗೆ ಎದುರಲಿಲ್ಲ, ಗಂಡ್ರ ಗಳಗಟ ದಾಸ ಹಿಂಗೆ ಎದುರ್ತೀನೇನ? ಏನಾರು ಮಾಡ್ಕೊಂಡು ಒಲಿ ತಕ ಕೊಟ್ಟು ಒಲಿ ಬೇವರ್ಸಿ ನನ್ನ ಮಗ. ಇವ್ರ ಜೊತೆಗೆ ಇದ್ದು ಹೆಂಗೆ ಸಹಾಯ ಮಾಡ್ಬೇಕನ್ನ ನನಗೆ ಗೊತ್ತೈತೆ, ಮಾಡಿ ತೋರಿಸ್ತೀನಿ. ಅಕೋ ಬರ್ರಿ ಬೇಗ ಬೇಗ, ಆಮ್ಯಾಗ ಲಕ್ಷ್ಮಿ ಬಂದು ಹೋಗ್ಬಿಡ್ತಾಳ. ಹೆಂಗಾದ್ರೂ ಮಾಡಿ ಪ್ಲಾನ್ ಸಕ್ಸಸ್ ಆಳಬೇಕು. 5 ಗಂಟೆ ಒಳಗೆ ಹೊಲಕ್ಕೆ ಬರ್ತಾಳ, ಬರ್ರಿ ಬರ್ರಿ. ಅಯ್ಯೋ ಹೌದಲ್ಲ ಸುಧಾ, ನಾನು ಈ ವಿಚಾರ ಮರ್ತ್ಕೊಂಡ್ಬಿಟ್ಟಿನಿ. ನಡಿ ನಡಿ ಬೇಗ ಬೇಗ ಹೋಮ, ನಡಿ ಅವ್ರ ಹೊಲ್ದ ಹತ್ರಕ್ಕೆ ಹೋಮ, ನಡಿ ನಡಿ ಬೇಗ ಬೇಗ, ಓಡು ಓಡು ಓಡು.
ಏನ್ ಸರ್, ಒಮ್ಮಂಗೆ ಎಷ್ಟು ದುರಂಕಾರ ಐತಿ ನಿಮ್ಗೆ, ಹಿಂಗೆ ಒದ್ಬಿಟ್ಲು. ಬುಡಕ್ ಹೋಗ್ಬೇಡಿ ಸರ್. ಆ ಅವಳು ಸೊಕ್ಕಿದ್ದಣ್ಣ ಬುಡಕ್ ಹೋಗ್ಬೇಡಿ, ಸೊಕ್ಕೆಲ್ಲ ಇಳಿಸ್ರಿ, ಕೊಬ್ಬೆಲ್ಲ ಇಳಿಬೇಕಾಕಿ. ಹಂಗ ಪನಿಷ್ಮೆಂಟ್ ತಗೊಳ್ಳಿ ಸರ್. ಬುಟ್ಗಿಟ್ಟಿರಿ ಮಾತ್ರ, ಬುಟ್ರ ನಮ್ಗ ಮುಳುವಾಗ್ತಾಳ ಒಮ್ಮ. ಬಿಡೋ, ನಾನು ಯೂಸ್ ಮಾಡಿರೋದು ಡಮ್ಮಿ ಪೀಸ್ ಅದು, ಎದಕ್ಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕಂತಿ? ನಾನು ಯೂಸ್ ಮಾಡಿ ಬಿಸಾಕಿರೋ ಡಮ್ಮಿ ಪೀಸ್ ಅದು, ಎದಕ್ಕೂ ಯೋಚನೆ ಮಾಡಬಾರ್ದು ಬಾ. ಹಾಂ, ನಾನು ಯೂಸ್ ಮಾಡಿ ಬಿಸಾಕಿರೋದು ನಾಯಿ ಅದು. ಹಾಂ, ಹಿಂಗೆ ಇರ್ತಾವ, ಆಮ್ಯಾಗ ಕೊಬ್ಬೆಲ್ಲ ಇಳಿದ್ಮ್ಯಾಗ ಸರಿ ಹೋಗ್ತಾವ ಬಾ. ಹ್ಞೂ, ಇವನ್ ಯೂಸ್ ಮಾಡ್ರೆ ಡಮ್ಮಿ ಪೀಸ್ ಅಂತ. ಹೆಣ್ಮಕ್ಳಂದ್ರೆ ಏನು ಇವ್ರ ಮನೆ ಖರ್ಚಿಫ್ ಅಂತ ತಿಳ್ಕೊಂಬಿಟ್ಟವನ, ಟಿಶ್ಯೂ ಪೇಪರ್ ಅನ್ನಂಗ ಒರ್ಸ್ಬಿಟ್ಟು ಒಗಿಬೋದು ಅಂತೇಳಿ ಮಾಡ್ತಾರೆ ಮಾಡ್ತಾರೆ. ಹೆಣ್ಮಕ್ಳು ಚಿಂತಕ್ಕೆ ಹೋಗು ಮಗನ, ಸರಿಯಾಗಿ ಕಲ್ಸ್ಕೊಳ್ಳೋ ಮಟ್ಕೊ ಓದಿತ್ತಾರ. ನಡಿ ನಡಿ, ಐತ್ ನಿನ್ಗ. ಇದೇ ನೋಡ್ಲ ಲಕ್ಷ್ಮಿ ಹೊಲ, ಈ ಮರಕ್ಕ ಏರು, ಮೊದಲನೇ ಮರಕ್ಕೆ ಹಿಂಗ ಬಳಸ್ಕೊಂಡ್ ಹೋಗೋದಕ್ಕೆ, ಮೊದಲನೇ ಮರ ಕೈ ಮುಕ್ಕಂದ ಹೋಗೋದಂತ. ಈ ಮರಕ್ಕ ಏರು. ಹಾ ಸರಿ, ಏನ ನೀನು ಬಲ ಕಡೆ ಬರೋದ್ ನಂಗೆ ಬಲದ ಕಡೆ ಕೈ ಮರಕ್ಕೆ ಏರ್ತಾಳ ಅನ್ನೋದು ಸುದ್ದಿ ಬಂದೈತಿ. ಈ ಮರಕ್ಕ ಏರು, ಏರ್ ಕುಂತ್ಕ ಸರಿಯಾಗಿ ಬಳಸ್ಬಿಡು, ಸರಿ ಏನಾ? ಹ್ಞೂ ಸರಿ ಸರ್, ನೀವು ಇತ್ತಾಗ ಬನ್ನಿ, ನಾನು ಏರ್ತೀನಿ ಮ್ಯಾಕ್ಕ.
ಅಯ್ಯೋ ಅಯ್ಯೋ, ಇವನ್ ಬೇರೆ ಏರ್ತಾವನಲ್ಲಪ್ಪ. ಇವಳು ಇಲ್ಲಿ ಯಾರು ಇಲ್ಲ, ಏನಾರು ತಿಳ್ಸುಮ ಅಂತಂದ್ರೆ ಹೆಂಗೆ ಮಾಡೋದು, ಏನು ಮಾಡೋದು? ಅಯ್ಯ, ಆ ದೇವರೇ ಬಂದಂಗ ನಮ್ಮ ಸನಿ ಬಂದ. ಹೆಂಗಾದ್ರೂ ಮಾಡೋ ನಿತ್ತಕ್ಕೆ ಹೋಗ್ಬೇಕಲ್ಲ, ಏನು ಮಾಡೋದು?
ಅಯ್ಯಯ್ಯೋ, ಇದ್ಯಾಕ ಸುಧಾ ಶಿಳ್ಳೆ ಹೊಡಿತಾ ಕೂತಿದ್ದಿ? ಯಾರು ಬಂದ್ಗಿಂತ ನಿಮ್ಮ ಅವ್ವ ತಾಯಿ ಸುಮ್ ಕುಂದ್ರ. ನೀ ಶಿಳ್ಳೆ ಹೊಡಿಯೋ ಸೌಂಡ್ಕ ಎದಕ್ಕೆ ಹಿಂಗೆ ಶಿಳ್ಳೆ ಹೊಡಿತಿದ್ದಿ? ಅದ್ನಾರು ಹೇಳ್ಬಿಟ್ಟು ಶಿಳ್ಳೆ ಹೊಡಿ.
ಅಯ್ಯಯ್ಯೋ, ಈಗಾಗೆ ಬೇರೆ ಇಳಿತೈತೆ, ಏನಪ್ಪ ಮಾಡೋದು? ಅದು ಅದು ಏನಿಲ್ಲ ಕಣಕ, ಬಿಕ್ಲಕ್ಕೆ ಬಂತಷ್ಟೇ. ಆ ಹುಡುಗ ಮೇಕತ್ತಾನಲ್ಲ, ಫಸ್ಟ್ ನೋಡ್ರಿ ಬಿಕ್ಕಿದೇನು.
ಅಯ್ಯೋ, ನಿಂದೊಳೆ ತಗ ಮಾರೈತಿ. ಥು.
ಹಂಗೆ ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಿಲ್ಲ ಅಂತಾರೆ. ಹೋಗು ಹೋಗು ಹೋಗು, ಬೇಗ ಮೇಕೊಂಡು ಹೋಗು ಹೋಗು ಹೋಗು.
ಅಯ್ಯ, ಇದಕ್ಕೆ ನಾನು ಹೇಳಿದ ಅರ್ಥ ಆಯ್ತು ಅನ್ಸುತ್ತೆ. ಮ್ಯಾಕ್ ಹೋಗ್ಬಿಡ್ತು. ಇಲ್ಲ ಅಂದ್ರೆ ಇಲ್ಲೇ ಪಟ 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 ಅಂತ ಬಡಿದು ಮ್ಯಾಕ್ ಹೋಯ್ತು. ಅರ್ಥ ಆಗಿರೋಂಗೆ ಐತಿ. ಹಬ್ಬ, ನಾನು ಹೇಳಿರೋದು ಅರ್ಥ ಆಗಿರೋಂಗೆ ಐತಿ. ಮ್ಯಾಕ್ ಹೋಗಿ ಕೂತ್ಕತ್. ಇದೇನು ಕೆಲಸ ಮಾಡ್ಬಿಡ ಬಾಡಿ ಬಿಲ್ಡ್ರು. ನೀನು ಕೇಳ್ದಂಗೆ 1 ಎಕರೆ ಜಮೀನ ಎಲ್ಲಾರು ತಗೊಡ್ತೀನಿ ನಿಂಗೆ. ನೀನು ಇಷ್ಟಪಟ್ಟಂಗೆ ತಗೊಡ್ತೀನಿ. ಮಾಡು ಮಾಡು ಮಾಡು. ಬಡಿತವೇನೋ ಮಾಡ್ಬಿಟ್ಟು ಸಾಧಿಸ್ಬಿಡ್ತೀವಿ ಅಂತ ಅನ್ಕೊಂಬಿಟ್ಟವೆ. ನಾನು ಕಾಗ್ಯಾರ ಹಿಂಗೆ ಹೇಳಿನಿ ಶನಿಗ, ಅವ್ನು ಮಾಡೋದು ಮಾಡ್ತಾನ. ಇವ್ರಿಗೆ ಮ್ಯಾಗ ಐತಿ, ಸರಿಯಾಗಿ ಬೆಂಡೆತ್ತನ. <laughs> ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.